ಆಲ್ದೂರಿನಲ್ಲಿ ಅಂಚೆ ಜನಸಂಪರ್ಕ ಅಭಿಯಾನ. ಪಟ್ಟಣದ ಸರ್ಕಾರಿ ಹಿರಿಯ ಕನ್ನಡ ಮಾದರಿ ಪ್ರಾಥಮಿಕ ಪಾಠಶಾಲೆಯ ಅಬ್ಬಾಸಿಯ ಬಯಲು ರಂಗಮಂದಿರದಲ್ಲಿ ಅಂಚೆ ಇಲಾಖೆ ವತಿಯಿಂದ ಜನಸಂಪರ್ಕ ಅಭಿಯಾನ ನಡೆಯಿತು. ಮೂಡಿಗೆರೆ ಉಪವಿಭಾಗದ ಅಂಚೆ ನಿರೀಕ್ಷಕ ಷಣ್ಮುಖ ಚೌಹಾಣ್ ಎಚ್ ಮಾತನಾಡಿ, ಅಂಚೆ ಇಲಾಖೆಯ ವಿವಿಧ ಕಾರ್ಯಕ್ರಮಗಳನ್ನು ವಿವರಿಸಿದರು.
ನಮ್ಮ ಇಲಾಖೆಯಲ್ಲಿ ಅತಿ ಹೆಚ್ಚಿನ ಒಂದು ಲಾಭವನ್ನು ಮತ್ತು ಯಶಸ್ವಿಯಾಗಿ ನಡೀತಾ ಇರೋದು ಯೋಜನೆ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಬೇಟಿ ಪಡಾವ್ ಬೇಟಿ ಬಚಾವೋ ಅನ್ನೋ ಒಂದು ಯೋಜನೆ ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸರ್ಕಾರ ಅಂಚೆ ಇಲಾಖೆಯ ಮೂಲಕ ಈ ಯೋಜನೆಯನ್ನು ಜಾರಿಗೆ ತಂತು. ಈ ಇಲಾಖೆ ಈ ಯೋಜನೆಯ ಮುಖ್ಯಾಂಶ ಏನಂದರೆ, ಹುಟ್ಟಿದ ಮಗುವಿನಿಂದ ಹಿಡಿದು ಹತ್ತು ವರ್ಷದ ಒಳಗಡೆ ಇರುವಂಥ ಹೆಣ್ಣು ಮಕ್ಕಳಿಗೆ ಅಕೌಂಟನ್ನು ಓಪನ್ ಮಾಡುವಂಥ ಒಂದು ಯೋಜನೆ. ಇದರಲ್ಲಿ ಹದಿನೈದು ವರ್ಷ ನೀವು ಹೆಣ್ಣು ಮಕ್ಕಳ ಹೆಸರಲ್ಲಿ ಅಮೌಂಟನ್ನು ಪೋಸ್ಟ್ ಆಫೀಸಲ್ಲಿ ಕಟ್ಟಬೇಕಾಗತ್ತೆ. ಇಪ್ಪತ್ತೊಂದು ವರ್ಷಕ್ಕೆ ಮೆಚುರಿಟಿ ಆಗುತ್ತೆ. ಆಮೇಲೆ ನೀವು ಅಂದಾಜಿನ ಪ್ರಕಾರ ಒಂದು ತಿಂಗಳಿಗೆ ಸಾವಿರ ರೂಪಾಯಿ ಥರ ಕಟ್ತಾ ಹೋದರೆ ಹದಿನೈದು ವರ್ಷಕ್ಕೆ ನೀವು ಕಟ್ಟುವಂಥ ಅಮೌಂಟು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆದರೆ, ಅದು ಹದಿನೈದು ವರ್ಷ ನೀವು ಕಟ್ಟಿ ಆಮೇಲೆ ಆರು ವರ್ಷ ಬಿಡಬೇಕಾಗತ್ತೆ. ಇಪ್ಪತ್ತೊಂದು ವರ್ಷಕ್ಕೆ ನಿಮಗೆ ಐದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಮೇಲೆ ಅಮೌಂಟನ್ನು ಬರುವಂಥ ಸ್ಕೀಮ್. ಈ ಇಷ್ಟೊಂದು ಲಾಭವನ್ನು ಕೊಡುವಂತಹ ಯೋಜನೆ ಬೇರೆ ಯಾವ ಇಲಾಖೆ ಅಥವಾ ಯಾವ ನಮ್ಮ ಇಲಾಖೆಯಲ್ಲೂ ಇಲ್ಲ.
ಸಾರ್ವಜನಿಕರೇ ಮತ್ತು ನನ್ನ ಅಂಚೆ ಮಿತ್ರರೇ, ಆ, ಅಂಚೆ ಇಲಾಖೆ ಯಾವಾಗಲೂ ಒಂದು ಆಧುನಿಕತೆ ಮತ್ತು ಗ್ರಾಹಕ ಸ್ನೇಹಿ ಸೇವೆಗಳನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ಯಾವಾಗಲೂ ಮೊದಲಾಗಿರುತ್ತೆ. ಸೊ ಆ ಒಂದು ಗ್ರಾಹಕ ಸ್ನೇಹಿ ಸೇವೆಗಳಲ್ಲಿ I P P B ಕೂಡ ಒಂದು. ಐ.
ಏನು ಅಂತಂದ್ರೆ, ಈಗಿನ ಜನ ಒಳ್ಳೇದೇನಿದೆ ಅದನ್ನ ಅಕ್ಸೆಪ್ಟ್ ಮಾಡೋದ್ಕಿಂತ ಕೆಟ್ಟದೇನಿದೆ ಅದನ್ನ ಅಕ್ಸೆಪ್ಟ್ ಮಾಡೋದೇ ಜಾಸ್ತಿ ಆಗಿದೆ. ಸೊ ಇದು ಅಂಚೆ ಇಲಾಖೆ ಅನ್ನೋದೇನಿದೆ, ಈ ಅಂಚೆ ಅನ್ನೋದೇನಿದೆ ಅಂದ್ರೆ ನಮ್ಮಲ್ಲಿ ಒಂದು ಬಾಂಡಿಂಗ್ನ ಬೆಳೆಸುತ್ತೆ, ನಮ್ಮ ಸಂಬಂಧನ ಸ್ಟ್ರಾಂಗ್ ಮಾಡುತ್ತೆ. ನೀವು ಒಂದು ಮೆಸೇಜ್ ಕಳಿಸಿ ಡಿಲೀಟ್ ಮಾಡ್ಬೋದು, ಬ- ಮಾಡಿದ್ರೆ ಅದ್ ನೆನಪಲ್ಲಿ ಉಳಿಯಲ್ಲ. ಬಟ್ ನೀವು ಒಂದು ಲೆಟರ್ ಬರ್ದಿದ್ರೆ, ಇವಾಗೆಲ್ಲ ಆ ಟ್ರೆಂಡ್ ಯಾವಾಗ, ಹಳೆ ಟ್ರೆಂಡ್ ಯಾವಾಗ ಹಿಂಗ್ ಬರ್ತಿದೆ, ಮತ್ತೆ ರಿಪೀಟ್ ಆಗ್ತಿದೆ ಅಂದ್ರೆ, ಕೆಲವರೆಲ್ಲ ಇವಾಗ ಲೆಟರ್ ಬರೀತಾರೆ, ಏನೇ ಒಂದು ಬರ್ಡೇ ಗಿಫ್ಟ್ ಕೊಡ್ಬೋದಾ, ಇಲ್ಲಾಂದ್ರೆ ಒಂದು ವೆಡ್ಡಿಂಗ್ ಕಾರ್ಡಲ್ಲಿ ಅವರೇ ಅವ್ರ ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆಯೋದು ಇವಾಗ ಒಂದು ಟ್ರೆಂಡ್ ಆಗಿದೆ. ಅದನ್ನ.
ಇತಿಹಾಸ ಮತ್ತು ಅದು ನಡೆದು ಬಂದಂಥ ಯೋಜನೆಗಳ ಮೂಲಕ ಹೊಸ ಹೊಸ ವಿಚಾರಗಳು, ಅದರಂತೆಯೇ ಅದರ ಪ್ರಯೋಜನಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಅಮೂಲ್ಯ ಮಾತುಗಳಲ್ಲಿ ಹಂಚಿಕೊಂಡಂಥ ಅಕ್ಷತಾ ಮೇಡಮ್ಗೆ ಧನ್ಯವಾದಗಳು.
Chikmagalur ಅಂಚೆ ಸಹಾಯಕ ನಿರ್ದೇಶಕರಾದ ರೇಖಾ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಅಂಚೆ ಕಚೇರಿಗಳಲ್ಲಿ ಆಧಾರ್ ತಿದ್ದುಪಡಿ, ಹೊಸ ನೋಂದಣಿ, ಗೃಹ ಸಾಲ, ವಾಹನ ಸಾಲ ಹೀಗೆ ಸಾರ್ವಜನಿಕರಿಗೆ ಸೇವೆಗಳನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ.
ಪೋಸ್ಟ್ ಆಫೀಸಲ್ಲಿ ಇರುವಂತ, ಅಂದ್ರೆ ಒಂದೇ ಸೂರು ಸೇವೆ ನೂರು ಅಂತ ಹೇಳ್ಬಿಟ್ಟು, ಅಂದ್ರೆ ಒಂದೇ ಒಂದು ವೇದಿಕೆಯಲ್ಲಿ ನಮ್ಮ ಪೋಸ್ಟ್ ಆಫೀಸಲ್ಲಿ ಯಾವ್ಯಾವ ಸೇವೆಗಳು ಸ ಇದೆ ಅಂತ ಹೇಳಿ ಜನಗಳಿಗೆ ತಲುಪಿಸೋದು, ಜೊತೆಗೆ ಅವರಿಗೆ ಆ ಸೇವೆಗಳನ್ನ ಇವತ್ತು ಒದಗಿಸುವಂತಹ ಒಂದು ಕಾರ್ಯಕ್ರಮ ಇದೆ.
ರಾಯಲ್ ಮೆಡಿಕಲ್ಸ್ ಮಾಲೀಕರಾದ ನದೀಂ ಅಹಮದ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ರವಿಕುಮಾರ್ ಎಚ್ಎಲ್, ಅಪರಾಧ ವಿಭಾಗದ ಪಿಎಸ್ಐ ಧನರಾಜ್, ಮುಖ್ಯ ಶಿಕ್ಷಕಿ ಕಮಲಾಕ್ಷಿ, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಸುರೇಶ್ ಸಿಎಸ್, ಪೂರ್ವಪ್ರಜ್ಞಾ ಪ್ರಾಂಶುಪಾಲ ವೆಂಕಟೇಶ್, ಶಿಕ್ಷಕಿ Gulnaz Parveen, post master Lohith, P D O Shamsun Nahar, Aldur ಅಂಚೆ ಕಚೇರಿ ಅಧಿಕಾರಿ ಜಯಂತಿ ರಾಣಿ, ಸಿಬ್ಬಂದಿ ಭರತ್, ಅನಿತಾ, ಸೌಮ್ಯ, ಸತೀಶ್, ರವಿ, ರಾಕೇಶ್, ಜಾಫರ್, ಲಕ್ಷ್ಮೀನಾರಾಯಣ ಭಟ್ ಇದ್ದರು.